ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸರಕಾರಿ ಪ್ರಥಮ ದರ್ಜೆ ಕಾಲೇಜು ಬೆಟ್ಟಂಪಾಡಿ ಇದರ ಗ್ರಂಥಾಲಯ ಮತ್ತು ಮಾಹಿತಿ ವಿಜ್ಞಾನ ವಿಭಾಗದ ವತಿಯಿಂದ ರಾಷ್ಟ್ರೀಯ ಗ್ರಂಥಪಾಲಕರ ದಿನಾಚರಣೆ, ಪುಸ್ತಕ ಪ್ರದರ್ಶನ ಮತ್ತು ಓದುವಿಕೆಯಿಂದ ವ್ಯಕ್ತಿತ್ವ ವಿಕಸನ ಎಂಬ ವಿಷಯದ ಕುರಿತು ಉಪನ್ಯಾಸ ಕಾರ್ಯಕ್ರಮ ನಡೆಯಿತು. ಪ್ರಥಮ ಪದವಿ ವಿದ್ಯಾರ್ಥಿನಿಯರಾದ ಅನಿತಾ, ಧನ್ಯ, ಸಿಂಚನ, ಭಾಗ್ಯ ಮತ್ತು ಅಕ್ಷತಾ ಪ್ರಾರ್ಥಿಸಿದರು.
ಜ್ಞಾನದ ಜ್ಯೋತಿಯ ಬೆಳಗುವ ಗುರುವೇ, ಮೊದಲಿಗೆ ಮುಗಿಯುವೆ ಕೈಗಳ ನಿಮಗೆ, ತಪ್ಪನು ತಿದ್ದಿ ತೀಡುವ ಗುರುವೇ, ಬಾಳಿಗೆ ಬೆಳಕನು ನೀಡುವ ಗುರುವೇ, ಜ್ಞಾನದ ಜ್ಯೋತಿಯ ಬೆಳಗುವ ಗುರುವೇ. ಶಕ್ತಿಯ ತುಂಬುವೆ ನಮ್ಮಲ್ಲಿ ಗುರುವೇ, ಭಕ್ತಿಯ ಪಾಠಕ್ಕೆ ವಂದಿಪೆ ನಿಮಗೆ. ಶಕ್ತಿಯ ತುಂಬುವೆ ನಮ್ಮಲ್ಲಿ ಗುರುವೇ, ಭಕ್ತಿಯ ಪಾಠಕ್ಕೆ ವಂದಿಪೆ ನಿಮಗೆ. ಶ್ರದ್ಧೆಯ ಪಾಠವ ಕೇಳಲು ಗುರುವೇ, ಹರಸಲು ಬೇಡುವೆ ವಂದಿಸಿ ನಿಮಗೆ, ಹರಸಲು ಬೇಡುವೆ ವಂದಿಸಿ ನಿಮಗೆ. ಜ್ಞಾನದ ಜ್ಯೋತಿಯ ಬೆಳಗುವ ಗುರುವೇ, ಮೊದಲಿಗೆ ಮುಗಿಯುವೆ ಕೈಗಳ ನಿಮಗೆ, ತಪ್ಪನು ತಿದ್ದಿ ತೀಡುವ ಗುರುವೇ, ಬಾಳಿಗೆ ಬೆಳಕನು ನೀಡುವ ಗುರುವೇ. ಬದುಕಿನ ಪಾಠವ ಹೇಳುವ ನಿಮಗೆ, ಬದುಕಲಿ ನಂಬಿಕೆ ನೀಡುವ ಗುರುವೇ. ಬದುಕಿನ ಪಾಠವ ಹೇಳುವ ನಿಮಗೆ, ಬದುಕಲಿ ನಂಬಿಕೆ ನೀಡುವ ಗುರುವೇ. ಸಾಧಕ ಬಾಧಕ ತಿಳಿಸುವ ನಿಮಗೆ, ಸಾಧಿಸಿ ತೋರುವೆ ಗುರಿಯನು ಗುರುವೇ, ಸಾಧಿಸಿ ತೋರುವೆ ಗುರಿಯನು ಗುರುವೇ. ಜ್ಞಾನದ ಜ್ಯೋತಿಯ ಬೆಳಗುವ ಗುರುವೇ, ಮೊದಲಿಗೆ ಮುಗಿಯುವೆ ಕೈಗಳ ನಿಮಗೆ, ತಪ್ಪನು ತಿದ್ದಿ ತೀಡುವ ಗುರುವೇ, ಬಾಳಿಗೆ ಬೆಳಕನು ನೀಡುವ ಗುರುವೇ. ಜ್ಞಾನದ ಜ್ಯೋತಿಯ.
ಬೆಳಗುವ ಗುರುವೇ.
ಗ್ರಂಥಪಾಲಕ ಶ್ರೀರಾಮ ಕೆ ಪ್ರಾಸ್ತಾವಿಕ ನುಡಿಗಳೊಂದಿಗೆ ಸರ್ವರನ್ನು ಸ್ವಾಗತಿಸಿದರು.
ಪುಸ್ತಕಗಳು ಉಪಯೋಗಕ್ಕಾಗಿ ಇರುವುದು. Every book its reader. ಪ್ರತಿಯೊಂದು ಪುಸ್ತಕಕ್ಕೂ ಕೂಡ ಅದರದ್ದೇ ಆದ ಓದುಗನಿರ್ತಾನೆ. Every reader his or her book. ಪ್ರತಿಯೊಬ್ಬ ಓದುಗನಿಗೂ ಕೂಡ ಅವನದ್ದೇ ಆದಂತಹ ಪುಸ್ತಕಗಳಿರ್ತವೆ. Save the time of the reader. ಓದುಗನ ಸಮಯವನ್ನ ಉಳಿಸು. Library is a growing organism. ಗ್ರಂಥಾಲಯ ಅನ್ನುವಂಥದ್ದು ಅದು ನಿರಂತರವಾಗಿ ಬೆಳೆಯುತ್ತಿರುವಂತಹ ಬೆಳೆಯುವಂತಹ ಸಂಸ್ಥೆ. ಈ ಐದು ಪಂಚತತ್ವಗಳನ್ನು ಪ್ರಪಂಚಕ್ಕೆ ನೀಡಿದವರು ಡಾಕ್ಟರ್ ಎಸ್ ಆರ್ ರಂಗನಾಥನ್ ಅವರು. ಆತ್ಮೀಯರು, ವಿಶೇಷವಾಗಿ ದೇಶದ ಶಿಕ್ಷಕರಿಗೆ ನೀಡುವಂತಹ ಅತ್ಯುನ್ನತ ಪುರಸ್ಕಾರವಾದಂತಹ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಂತಹ ಶ್ರೀ ಶಂಕರ್ ಸಾರಡ್ಕ ಅವರು, ವಿಶೇಷವಾಗಿ ಅವರು ಯಕ್ಷಗಾನದಲ್ಲಿ ಆಸಕ್ತಿ ಇರುವವರು, ಅನುಭವಿ ಯಕ್ಷಗಾನ ತಾಳಮದ್ದಳೆಯ ಕಲಾವಿದರು. ಅವರನ್ನ ನಮ್ಮ ಕಾಲೇಜಿನ ಪರವಾಗಿ ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅವರಿಗೆ.
ಮುಖ್ಯ ಅತಿಥಿಗಳಾಗಿ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕರಾದ ಶ್ರೀ ಶಂಕರ ಸಾರಡ್ಕ ಆಗಮಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಮೌಲಿಕ ಪುಸ್ತಕಗಳನ್ನು ಓದುವುದರ ಮೂಲಕ ಜ್ಞಾನಾರ್ಜನೆಯನ್ನು ಹೆಚ್ಚಿಸಿ ಹಾಗೂ ನಮ್ಮಲ್ಲಿ ಸೃಜನಾತ್ಮಕ ಚಿಂತನೆಗಳು ಬೆಳೆಯಬೇಕಾದರೆ ನಾವು ಪಾಠ ಪುಸ್ತಕಗಳ ಜತೆಗೆ ಗ್ರಂಥಾಲಯದಲ್ಲಿ ಲಭ್ಯವಿರುವ ಎಲ್ಲ ವಿಧದ ಪುಸ್ತಕಗಳನ್ನು ಹೆಚ್ಚು ಹೆಚ್ಚು ಓದಬೇಕೆಂದು ವಿದ್ಯಾರ್ಥಿಗಳಿಗೆ ತಮ್ಮ ಅನುಭವದ ನುಡಿಗಳನ್ನು ಹೇಳಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು.
ಮೌಲಿಕ ಪುಸ್ತಕಗಳನ್ನು ಓದಬೇಕು. ಪುಸ್ತಕಗಳನ್ನು ಓದುವುದು ಅಂತ ಹೇಳುವಾಗ ಯಾವ ಯಾವ ಪುಸ್ತಕಗಳನ್ನು ಓದುವುದಲ್ಲ, ಪತ್ರಿಕೆಗಳನ್ನು ಓದಬೇಕು. ಅದರ ಜೊತೆಗೆ ಮೌಲಿಕ ಪುಸ್ತಕಗಳು ಯಾವುವು ಎನ್ನುವಂಥದ್ದು ಕ್ಯಾಟಗರೈಸ್. ಬರೇ ನೀವು ಕಾದಂಬರಿಯನ್ನು ಓದ್ತೇನೆ ನಾನು, ಪತ್ತೆದಾರಿ ಕಾದಂಬರಿ ನನಗೆ ಇಂಟ್ರೆಸ್ಟು. ಒಂದು ಕಾಲದಲ್ಲಿ ನಾವೆಲ್ಲ ಇರುವಾಗ ಚಂದಮಾಮ ಮತ್ತು ಬಾಲಮಂಗಳ ಬರ್ತಾ ಇತ್ತು. ಅದು ನಮಗೆ ಓದಿನ ರುಚಿಯನ್ನು ಹತ್ತಿಸಿತು. ಕತೆಗಳಿರ್ಬೋದು, ಆದರೆ ಓದಿನ ರುಚಿಯನ್ನು ಹತ್ತಿಸುವಂತಹ ಪುಸ್ತಕಗಳಾಗಿತ್ತದು. ಅದರಿಂದಾಗಿ ನಾವು ಮೌಲಿಕ ಪುಸ್ತಕಗಳನ್ನು ನೋಡಿದ ಕೂಡಲೇ ನಮಗೆ ಗೊತ್ತಾಗ್ತದೆ ಏನೇನು ಅಂತ. ಪುಸ್ತಕಗಳನ್ನು ನೋಡಿದ ಕೂಡಲೇ ನಮಗೆ ಅರ್ಥ ಆಗ್ತದೆ. ಹೀಗೆ ಒಂದು ಪುಸ್ತಕ ಉಂಟು ಅಂತ ಹೇಳಿ ಇದನ್ನು ನೋಡಿದ ಕೂಡಲೇ ಹಿರಿಯರಿಗೆ ಗೊತ್ತುಂಟು ಇದರ ಏನು, ಇದರ ಇಂಟ್ರೊಡಕ್ಷನ್ ಅಲ್ಲಿ ಎಂಥದ್ದು ಬರೆದಿದ್ದಾರೆ, ಬಾಕಿ ಇಂಡೆಕ್ಸ್ನಲ್ಲಿ ಎಂಥದ್ದುಂಟು. ಹೀಗೆ ನಾವು ಹಂತಗಳುಂಟು. Skimming, scanning and reading in depth ಎನ್ನುವಂಥ ಮೂರು ಶಬ್ದಗಳು. ಒಂದು ಪುಸ್ತಕವನ್ನು ನೋಡಿದ ಅಥವಾ ಪತ್ರಿಕೆಯನ್ನು ನೋಡಿದ ಕೂಡಲೇ ಮೊದಲು ಆ ಟೈಟಲ್ಗಳನ್ನೆಲ್ಲ ನೋಡ್ತಾ ಹೋಗ್ತೇವೆ ನಾವು. ಅದು that is Skimming between the lines, scanning, ಎಂಥದುಂಟು ಮೇಲೆ ಮೇಲೆ. ಒಂದು ಪುಸ್ತಕನ ಸ್ವಾಮಿ ವಿವೇಕಾನಂದರು ಓದುವಾಗ ಪುಸ್ತಕವನ್ನು ಮೇ ಮೇಲಿಂದ ಕೆಳಗೆ ಕಣ್ಣಾಡಿಸಿದ್ರೆ ಸಾಕಿದ್ದ ಡಮ್ಮಿ ಒನ್ ಏಯ್ತ್ ಪುಸ್ತಕದಲ್ಲಿ ಸುಮಾರು ಒಂದು ಇನ್ನೂರು ಶಬ್ದಗಳಿರ್ತದೆ. ಫೋರ್ಟೀನ್ ಫಾಂಟ್ ಸೈಜ್ನಲ್ಲಿ ಹಾಕಿದರೆ ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದು. ಅದನ್ನು ಒಂದೇ ಸೆಕೆಂಡಿನಲ್ಲಿ ಅವರು ಹೀಗೆ ಓದಿ ಮುಗಿಸಿದ್ರೆ ಅಥವಾ ಒಂದು ಎರಡು ಮೂರು ಸೆಕೆಂಡ್ನಲ್ಲಿ ಒಂದು ಪೇಜ್ ಓದಿ ಆಗ್ತದೆ. ಎಕ್ಸ್ಪರ್ಟ್ಗಳಿಗೆ ನೀವು ಅಭ್ಯಾಸ ಮಾಡ್ಲಿಕ್ಕೆ ಹೋದ್ರೆ ಓದ್ಲಿಕ್ಕೆ ಆಗ್ತದೆ. ಹಾರ್ಟ್ ಸಿ ಸಿ ಆಗುವಾಗ ಒಂದು ಕೋಟಿ ರೂಪಾಯಿ ಆಯ್ತು. ಇವನು ನಡಗಲಿಕ್ಕೆ ಶುರು ಆಯ್ತು ಇವನಿಗೆ. ಇವರು ಬಂದದ್ದು ಈ ಸ್ವಾಮೀಜಿ ಕಂಡಾಗೆಲ್ಲ ಅಥವಾ ಗುರೂಜಿ ಕಂಡಾಗೆಲ್ಲ ಬಿಸ್ನೆಸ್ ಮಾಡ್ಲಿಕ್ಕೆ ಬಂದದ್ದು ಅಂತೇಳಿ ಗುರೂಜಿಯ ಕಾಲಿಗೆ ಬೀಳ್ತಾನೆ, ನನ್ನನ್ನು ಕ್ಷಮಿಸಿ, ಇಲ್ಲ ನಾನು ಹೋಗ್ತೇನೆ, ನನ್ನನ್ನು ಬಿಡಿ ಅಂತೇಳಿ. ಆಗ ಗುರೂಜಿ ಅವನನ್ನು ಎತ್ತಿ ಹೇಳಿದ್ರಂತೆ, ಇಲ್ಲ, ಇನ್ನೊಂದು ಅಮೂಲ್ಯವಾದ ಉಂಟು. ಎಂತದು ಹೇಳಿ ಮಕ್ಕಳೇ? ನೀನು ಪಿ ಎಚ್ ಡಿ ಮಾಡಿದ್ದಿ, ಮೊದಲೇ ಕ್ಷಮೆ ಕೇಳಿದ್ದೆ ನಾನು. Your head is permanently damaged, P H D. ನಿನ್ನ ತಲೆಯಲ್ಲುಂಟು, ನೀನು ಅತ್ಯದ್ಭುತವನ್ನ ಮಾಡಿದ್ದೀಯ, ಅದಲ್ಲ ಜೀವನಕ್ಕೆ ಬೇಕಾದ್ದು, ನಿನ್ನ ತಲೆಯನ್ನು ನೀನು ಉಪಯೋಗಿಸಲೇ ಇಲ್ಲ. ಇವನು ಅವನ ತಲೆಯನ್ನೇ ಉಪಯೋಗಿಸಲಿಲ್ಲ. ಇವತ್ತು ನಾವು ಜೀವನದಲ್ಲಿ ಸಫಲರಾಗಬೇಕು ಅಂತೇಳಿ ಆದ್ರೆ ನಮಗೆ ಪಿ ಎಚ್ ಡಿ ಬೇಕಾದಲ್ಲ. ಏನು ವಿದ್ಯಾಭ್ಯಾಸ ಹೆಬ್ಬೆಟ್ಟಿದ್ದವರು ಕೂಡ ಜೀವನದಲ್ಲಿ ಅತ್ಯಂತ ಶ್ರೇಷ್ಠತನ ಮಾಡಿದ್ದಾರೆ. ಆದ್ರೆ ನಾವು ಇಷ್ಟು ಇರುವವರು ಕೂಡ ಪುಸ್ತಕಗಳನ್ನ ಓದಿ ನಮ್ಮ ಕ್ರಿಯೇಟಿವಿಟಿ, ಕ್ರಿಯೇಟಿವಿಟಿ ಅಂದ್ರೆ ಅದ್ಭುತವಾದಂಥ ಕ್ರಿಯೇಟಿವಿಟಿಗೆ ನಾನು ಹೇಳ್ತಾ ಹೋದ್ರೆ ಇನ್ನು ಸ್ವಲ್ಪ ಒಂದು ಭಾಷಣ ಉದ್ದ ಆಗ್ತದೆ. ವಿದ್ಯಾರ್ಥಿಗಳು ನೀವೆಲ್ಲರೂ ಅದೃಷ್ಟವಂತರು. ಬೆಟ್ಟಂಪಾಡಿ ಎನ್ನುವಂತಹ ಈ ಸ್ಥಳದಲ್ಲಿ ಒಂದು ಹತ್ತು ಹನ್ನೆರಡು ವರ್ಷಗಳಿಂದ ಇದೇ ಹಾಲ್ಗೆ ನಾನು ಬಂದಿದ್ದೆ. ಸೈನ್ಸಿನ ವಿದ್ಯಾರ್ಥಿಗಳಿಗೆ ಆಲ್ಟರ್ನೇಟ್ ಸೋರ್ಸ್ ಆಫ್ ಎನರ್ಜಿ ಅನ್ನುವಂಥದ್ದು ಇದೇ ಈ ಸ್ಲೈಡ್ ಶೋದ ಮೂಲಕ ಏನೋ ನನಗೆ ಗೊತ್ತಿದ್ದಂಥ ಕೆಲವು ವಿಷಯಗಳನ್ನು ತಿಳಿಸಿದೆ. ಆವಾಗಕ್ಕೂ ಈಗಕ್ಕೂ ಬಹಳಷ್ಟು ವ್ಯತ್ಯಾಸ ಕಾಣ್ತಾ ಉಂಟು. ಲೈಬ್ರರಿಗೆ ಹೋದೆ, ನಿಜವಾಗಿ ಕೂಡ ರಾಮನವರ ಕ್ರಿಯೇಟಿವ್ ಆಕ್ಟಿವಿಟಿ, ಕ್ರಿಯೇಟಿವ್ ಥಿಂಕಿಂಗ್ ಅಂದ್ರೆ ಏನು ಎನ್ನುವಂಥದ್ದು ಅರ್ಥ ಆಗ್ತದೆ. ನಾನು ಹಲವು ಲೈಬ್ರರಿಗೆ ಈಗ ಹೋಗಿದ್ದೇನೆ, ಕಾಲೇಜುಗಳದ್ದು ಹೋಗಿ ನಾವು ಉದ್ಘಾಟನೆ ಮಾಡಿ ಬಂದಿದ್ದೇವೆ. ಪುಸ್ತಕಗಳನ್ನು ನೋಡಿದೆ, ನಿಜವೂ ಕೂಡ ಗ್ರೇಟ್. ಯಾವುದು.
ಕಾಲೇಜಿನ ಕನ್ನಡ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಸುಬ್ರಹ್ಮಣ್ಯ ಕೆರವರು ಓದಿನಿಂದ ವ್ಯಕ್ತಿತ್ವ ವಿಕಸನ ಎಂಬ ವಿಷಯದ ಕುರಿತು ಉಪನ್ಯಾಸ ನೀಡಿದರು. ಓದಿನಿಂದ ವಿಮುಖರಾಗುತ್ತಿರುವ ಇಂದಿನ ವಿದ್ಯಾರ್ಥಿ ಸಮೂಹವನ್ನು ಮತ್ತೆ ಓದಿನತ್ತ ಕೊಂಡೊಯ್ಯುವ ಮತ್ತು ಸಾಮಾಜಿಕ ಜಾಲತಾಣಗಳನ್ನು ಸಮರ್ಪಕವಾಗಿ ಬಳಸುವ ಅಗತ್ಯತೆಯನ್ನು ಒತ್ತಿ ಹೇಳಿದ ಅವರು, ಬರೇ ಅಂಕಗಳಿಗೆ ಸೀಮಿತರಾಗದೆ ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಬದುಕುವುದನ್ನು ಕಲಿಯಿರಿ ಎಂಬುದಾಗಿ ಕಿವಿಮಾತು ಹೇಳಿದರು.
ಅಂತಂದ್ರೆ ಭಾಷೆಯ ಕೌಶಲ್ಯ ಸಿದ್ಧಿಸುವುದು. ಭಾಷಾ ಕೌಶಲ್ಯಗಳಲ್ಲಿ ಬಹಳ ಮುಖ್ಯವಾದದ್ದು ಓದುವುದು. ಆ ಓದುವಿಕೆಯ ಮೂಲಕ ನಿಮಗೆ ಭಾಷೆಯ ಮೇಲೆ ಒಂದು ಹಿಡಿತವನ್ನು ಸಾಧಿಸುವುದಕ್ಕಾಗ್ತದೆ. ಭಾಷೆಯ ಮೇಲೆ ನಿಮಗೆ ಹಿಡಿತ ಉಂಟು ಅಂತಂದ್ರೆ ಒಳ್ಳೆ ಸಮರ್ಥವಾಗಿ ಸಂವಹನ ಮಾಡುವುದಕ್ಕಾಗ್ತದೆ. ನೆನಪಿಟ್ಕೊಳ್ಳಿ, ನಮಗೆ ಸಂವಹನವನ್ನು ಮಾಡುವುದಕ್ಕೆ ಯಾಕೆ ಬರ್ತಾ ಇಲ್ಲ ಅಂತಂದ್ರೆ ಆಧುನಿಕ ತಲೆಮಾರಿಗೆ ಸಂವಹನವನ್ನು ಮಾಡುವುದಕ್ಕೆ ಬರುವುದಿಲ್ಲ. ಯಾಕೆ ಬರ್ತಾ ಇಲ್ಲ ಅಂತಂದ್ರೆ ಓದೋದೇ ಇಲ್ಲ.
ಓದಿಗೆ ನೀವು ಮುಖ ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ವ್ಯಕ್ತಿತ್ವವನ್ನು ಚೆನ್ನಾಗಿ ರೂಪಿಸಿಕೊಳ್ಳುವುದಕ್ಕೆ ಸಾಧ್ಯ. ಬಹುತೇಕ ಸಂದರ್ಭದಲ್ಲಿ
ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ವರದರಾಜ ಚಂದ್ರಗಿರಿಯವರು ಅಧ್ಯಕ್ಷತೆ ವಹಿಸಿ ಕಾಲೇಜಿನ ಗ್ರಂಥಾಲಯದಲ್ಲಿ ವಿಪುಲವಾಗಿ ಲಭ್ಯವಿರುವ ಪುಸ್ತಕಗಳು ಮತ್ತು ಕಾಲೇಜಿನ ಡಿಜಿಟಲ್ ಲೈಬ್ರರಿಯಲ್ಲಿ ಒದಗಿಸಲಾದ ಇ-ಸಂಪನ್ಮೂಲಗಳನ್ನು ಸಮರ್ಪಕವಾಗಿ ಬಳಸಿಕೊಳ್ಳಿ ಎಂಬುದಾಗಿ ಹೇಳಿದರು.
ಲೈಬ್ರೇರಿಯನ್ಸ್ ಡೇ ಅಂತ ಒಂದು ಆಚರಿಸ್ತಾರೆ. ಇದರ ಭಾಗವಾಗಿ ಈ ಕಾರ್ಯಕ್ರಮವನ್ನು ಮಾಡೋದು. ಮತ್ತು ಇವತ್ತು ನಮಗೆ ರಂಗನಾಥನ್ ಅಂತವರು ದೊಡ್ಡ ಗ್ರೇಟ್ ಮ್ಯಾನ್. ಅವರು ಮಾಡಿಕೊಟ್ಟ ಒಂದು ಶಿಸ್ತಿನಿಂದಾಗಿ ನಮಗೊಂದು ಲೈಬ್ರರಿಯನ್ನು ಡೆವಲಪ್ ಮಾಡಲಿಕ್ಕೆ ಸಾಧ್ಯ ಆಯಿತು. ಇದು ಈ ಕಾರ್ಯಕ್ರಮದ ಮುಖ್ಯವಾದ ಒಂದು ಹಿನ್ನೆಲೆ. ಎರಡನೇದು, ತುಂಬಾ ಸೊಗಸಾದ ಎರಡು ಉಪನ್ಯಾಸಗಳನ್ನು ಕೇಳಿದೆ. ಅದನ್ನು ಸ್ವಲ್ಪ ಬೆಳೆಸಿ ಒಂದು ಇಂಟ್ರೆಸ್ಟಿಂಗ್ ಸಂಗತಿ ನೀವೆಲ್ಲ ನೀವೊಂದು ಕುತೂಹಲ ಕುತೂಹಲ ಹುಟ್ಟಲಿ ಅಂತ ಹೇಳ್ತಾ ಇರೋದಷ್ಟೇ.
ಐಕ್ಯೂಎಸಿ ಸಂಚಾಲಕ ಸಂಚಾಲಕರಾದ ಪ್ರೊಫೆಸರ್ ರಾಮಚಂದ್ರ ಡಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಅಂಗವಾಗಿ ಗ್ರಂಥಾಲಯದಲ್ಲಿ ಪುಸ್ತಕ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ಕಾಲೇಜಿನ ವಿದ್ಯಾರ್ಥಿಗಳು, ಉಪನ್ಯಾಸಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದರ ಪ್ರಯೋಜನವನ್ನು ಪಡೆದುಕೊಂಡರು. ಭಾರತದ ಆಧುನಿಕ ಗ್ರಂಥಾಲಯಗಳ ಶಿಲ್ಪಿ ಪದ್ಮಶ್ರೀ ಡಾಕ್ಟರ್ ಎಸ್ ಆರ್ ರಂಗನಾಥನ್ ಅವರ ಜನ್ಮ ದಿನಾಚರಣೆಯ ಅಂಗವಾಗಿ ಅವರ ಭಾವಚಿತ್ರಕ್ಕೆ ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಗಣ್ಯರು, ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳು ಪುಷ್ಪ ನಮನಗಳನ್ನು ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಎಲ್ಲರಿಗೂ ಸಿಹಿ ತಿಂಡಿ ವಿತರಿಸಲಾಯಿತು. ಅಂತಿಮ ಪದವಿಯ ಕೃತಿ ಕೆ ಅತಿಥಿಗಳನ್ನು ಪರಿಚಯಿಸಿದರು. ಮಮತಾ ತೃತೀಯ ಬಿ ಎ ಕಾರ್ಯಕ್ರಮವನ್ನು ನಿರೂಪಿಸಿದರು.